ಏನು ಮಾಡೋದು, ಒಂದು ಮನೇಲಿ ಒಂದು ಅಕ್ಕಿ ಕಾಳು ಇಲ್ಲ, ಬೇಳೆನೂ ಇಲ್ಲ, ಏನೂ ಇಲ್ಲ. ನನ್ನ ಮಗ ಊಟ ಏನಾರ ಕೇಳಿದ್ರೆ ಏನು ಮಾಡೋದು? ನನ್ನ ಗಂಡಂಗೂ ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ದುಡಿತಾನೆ, ದುಡ್ದಿದ್ದೆಲ್ಲ ಬರೀ ಕುಡ್ಕೊಂಡೇ ಬರ್ತಾನೆ. ಮನೆಗೆ ಏನಾರ ತಂದ್ಕೊಡೋಣ ಅಂತ ಅನ್ನಲ್ಲ. ಏನು ಮಾಡೋದು, ನಾನೊಬ್ಬಳೇ ಕೆಲ್ಸಕ್ಕೆ ಹೋಗಿ ಎಷ್ಟು ಅಂತ ಸಂಸಾರ ಸಾಗ್ಸೋಕ್ಕಾಗುತ್ತೆ? ಅರ್ಥನೇ ಮಾಡ್ಕೊಳ್ಳಲ್ಲ. ನಮ್ಮ ಅಪ್ಪ ಅಮ್ಮನೂ ನೋಡಲಿಲ್ಲ, ಇಂಥ ಗಂಡನಿಗೆ ಅಂತ ಕೊಟ್ಬಿಟ್ರು. ಅಮ್ಮ ಅಮ್ಮ ಏನು ಮಾಡ್ತಾ ಇದೀಯಮ್ಮ? ಊಟ ಕೊಡಮ್ಮ, ನನಗೆ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ಅಮ್ಮ. ಏನೂ ಇನ್ನೂ ಮಾಡಿಲ್ಲ ಮಗನೇ, ನಿಮ್ಮಪ್ಪ ಏನಾರು ತರ್ತೀನಿ ಅಂತ ಹೊರಗಡೆ ಹೋಗಿದ್ದಾರೆ. ತಂದಮೇಲೆ ಅಡುಗೆ ಮಾಡ್ಕೊ ಕರಿತೀನಿ ನಾನು, ನೀನು ಆಟ ಆಡ್ಕೊ ಹೋಗು. ಆಯ್ತಮ್ಮ, ನಾನು ಆಟ ಆಡ್ತೀನಿ, ನೀನು ಊಟ ಮಾ ಅಡುಗೆ ಮಾಡಿದ ತಕ್ಷಣ ನಾನು ಕರಿಯಮ್ಮ, ನನಗೂ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ ಅಮ್ಮ. ಆಯಿತು ಮಗನೇ, ಅಡುಗೆ ಮಾಡಿದ ತಕ್ಷಣನೇ ಕರಿತೀನಿ ಮಗನೇ ನಾನು ನಿನ್ನ. ಏನಪ್ಪ ಮಾಡೋದು, ನನ್ನ ಮಗ ತುಂಬ ಹೊಟ್ಟೆ ಹಸಿವು ಅಂತ ಇದ್ದಾನೆ. ಸರಿ, ಪಕ್ಕದವ್ರ ಮನೆ ಹತ್ರನಾದರೂ ಹೋಗಿ ಏನಾದರೂ ಕೇಳ್ಕೊಂಡು ಇಸ್ಕೊಂಬಂದಾದರೂ ಅಡುಗೆ ಮಾಡ್ತೀನಿ, ನೋಡೋಣ ಕೊಡ್ತಾರ. ಇವಳು ನಮ್ಮನೆ ಕಡೆನೇ ಬರ್ತಾ ಇದ್ದಾಳೆ, ಮೊನ್ನೆ ಇಸ್ಕೊಂಡೋಗಿದ್ದು ಇನ್ನೂ ಕೊಡೋದಿಲ್ಲ. ಬರ್ತಾಳೆ, ಸುಮ್ಮನೆ ಇಸ್ಕೊಂಡು ಹೋಗ್ತಿರ್ತಾಳೆ ಅಷ್ಟೇ, ಯಾವುದನ್ನು ಕೊಡೋದಿಲ್ಲ. ನಾವು ಹೋಗ್ಲಿ ಪಾಪ ಕಷ್ಟ ಅಂತ ಅಂದ್ಬಿಟ್ಟು ಕೊಟ್ಟರೆ ಮತ್ತೆ ಇಸ್ಕೊಂಡಿದ್ದ ಅಕ್ಕಿ ಆಗಲಿ ಬೇಳೆ ಆಗಲಿ ಏನೂ ಕೊಡೋದಿಲ್ವಲ್ಲ ಇವಳು. ಏನು ಕೇಳಿದ್ರು ಇಲ್ಲ ಅಂತ ಅನ್ಬೇಕು ಇವಳಿಗೆ. ಅಕ್ಕ ಏನಕ್ಕ ಮಾಡ್ತಾ ಇದೀಯಾ? ಏನು ಚೆನ್ನಾಗಿ ಕೇಳ್ತಾಳೆ ನೋಡು, ಏನೋ ಕೇಳೋದಕ್ಕೋಸ್ಕರನೇ ಈ ಥರ ನೈಸ್ ಮಾಡ್ತಾ ಇದ್ದಾಳೆ. ಏನಿಲ್ಲ ಭಾಗ್ಯರ್ಧ, ನಮ್ಮ ಮನೆಯವರು ಅಂಗಡಿ ಕಡೆ ಹೋಗಿದ್ರು, ಅದಕ್ಕೆ ಬಂದ್ರ ಇಲ್ವಾ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಆಚೆ ನಿಂತ್ಕೊಂಡಿದ್ದೆ. ಮತ್ತೆ ನೀನೇನು ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ಅಕ್ಕ ಏನೋ ಒಂದು ಕೇಳೋಣ ಅಂತ ಬಂದೆ ಅಕ್ಕ, ಕೊಡ್ತೀಯಾ ಇಲ್ವಾ ಅನ್ನೋದೇ ನನಗೆ ಅನುಮಾನ ಆಗ್ಬಿಟ್ಟೈತೆ ಕಣಕ್ಕ. ಇಲ್ಲ ಅಂತ ಮಾತ್ರ ಅನ್ಬೇಡ ಕಣಕ್ಕ ನೀನು. ಅಯ್ಯೋ ಏನು ಗಿರ್ಜಾ, ಅದಕ್ಕೇನಂತೆ ಕೇಳು, ಅಕ್ಕಪಕ್ಕ ಅಂತ ಇದ್ಮೇಲೆ ಸಹಾಯ ಮಾಡಲೇಬೇಕು. ನೀನು ಕೊಡದೇ ಇರೋಂಥದ್ದು ಏನಿದೆ ನನಗೆ? ನಾನು ಖಂಡಿತವಾಗ್ಲೂ ಕೊಡ್ತೀನಿ. ಏನು ಕೇಳು, ಇದ್ದರೆ ನಮ್ಮನೇಲಿ ನಿನಗೆ ಕೊಡೋದಕ್ಕೇನಂತೆ? ನೀನೇನು ಬೇರೆಯವಳ, ನಮ್ಮ ಮನೆ ಪಕ್ಕದಲ್ಲಿರೋಳಲ್ವಾ? ಅಕ್ಕ ನನ್ನ ಗಂಡನ ಬಗ್ಗೆ ನಿನಗೆ ಗೊತ್ತಲ್ಲಕ್ಕ, ಏನು ಒಂದು ಕಾಳು ಅಕ್ಕಿನೂ ತರೋದಿಲ್ಲ ಮನೆಗೆ. ಪಾಪ ನನ್ನ ಮಗ ತುಂಬ ಹೊಟ್ಟೆ ಹಸಿವು ಅಂತ ಇದ್ದ ಕಣಕ್ಕ, ಅದಕ್ಕೆ ಅಕ್ಕಿ ಇದ್ದರೆ ಕೊಡಕ್ಕ, ಅವನಿಗೆ ಸ್ವಲ್ಪ ತೊಗೊಂಡೋಗಿ ಗಂಜಿನಾದರೂ ಮಾಡಿ ಕೊಡ್ತೀನಿ ಅಕ್ಕ, ಸ್ಕೂಲಿಗೆ ಟೈಮ್ ಆಗ್ತಾಯಿದೆ. ಮನೇಲಿ ಏನಂದ್ರೇನೂ ಇಲ್ಲ ಕಣಕ್ಕ, ಅಂಗಡಿಗೆ ಹೋದವನು ತರ್ತೀನಿ ಅಂತ ಇನ್ನೂ ಬಂದೇ ಇಲ್ಲ ಕಣಕ್ಕ, ಅದೆಲ್ಲಿ ಕುಡ್ಕೊಂಡು ಬಿದ್ದಿದ್ದಾನೋ ಏನೋ. ಅಯ್ಯೋ ಗಿರ್ಜಾ, ಅದಕ್ಕೇನಂತೆ ಕೊಡೋದಕ್ಕೆ? ಅಕ್ಕಿ ತಾನೇ ಕೇಳಿದ್ದೆ ನೀನು, ಆದರೆ ಏನು ಮಾಡೋದು ನೋಡು, ಇಲ್ಲದೇ ಸಮಯದಲ್ಲೇ ಕೇಳಿದ್ಯಾ. ನನ್ನ ಗಂಡ ಇವಾಗ ತಾನೇ ಅಂಗಡಿ ಕಡೆ ಹೋಗಿದ್ದಾನೆ ಅಂತ ಹೇಳಿಲ್ವಾ? ಅಕ್ಕಿ ತರೋಕ್ಕೆ ಅಂತಲೇ ಹೋಗಿರೋದು. ತಂದ ಮೇಲೆ ಬೇಕಾದ್ರೆ ಕೊಡ್ತಾ ಇದ್ದೆ ಗಿರಿಜಾ, ಅವನು ಇನ್ನೂ ಬಂದೇ ಇಲ್ಲ. ಯಾರ ಮಾತಿಗೆ ಸಿಕ್ಕಿದಾರೋ ಏನು ಕತೆನೋ, ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ.
ಮನೇಲಿ ಅಕ್ಕಿ ಖಾಲಿ ಆಗಿತ್ತು ಅಂತಲೇ ಗಿರ್ಜಾ, ನಾನು ಅಷ್ಟೇ ಮಕ್ಳಿಗೇನೂ ಕೊಟ್ಟಿಲ್ಲ, ಹಂಗೆ ಕೂರಿಸಿದ್ದೀನಿ. ಇವಾಗ ಅವ್ರೇನಾರು ಅಕ್ಕಿ ತಂದರೆ ಅಡುಗೆ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಏನಂದ್ರೆ ಏನೂ ಮಾಡಿಲ್ಲ ಗಿರ್ಜಾ ನಾನು. ಅಯ್ಯೋ, ಏನಾದರೂ ಮಾಡಿದ್ರೆ ನಿನ್ನ ಮಗನಿಗಾದರೂ ಕೊಡ್ಬೋದಾಗಿತ್ತಲ್ಲ ಗಿರ್ಜಾ. ನೋಡು, ಇಲ್ಲದೆ ಇರೋ ದಿನನೇ ಕೇಳಿದ್ಯಾ. ಈ ಅಕ್ಕ ಇದ್ರೂ ಇಲ್ಲ ಅಂತ ಅಂದ್ಲು ಅಂತ ಮಾತ್ರ ಅನ್ಕೋಬೇಡ ಗಿರ್ಜಾ, ಇದ್ರೆ ಕೊಡ್ತಾ ಇದ್ದ ಖಂಡಿತವಾಗ್ಲೂ. ಅಯ್ಯೋ ಬಿಡಕ್ಕ, ನಿನ್ನ ಬಗ್ಗೆ ಯಾಕಕ್ಕ ಹಂಗೆ ಅಂದ್ಕೊಳ್ಳಿ, ಏನು ಮಾಡೋದು, ನಮ್ಮನೆ ಬರೋ ಚೆನ್ನಾಗಿಲ್ಲ ಅಷ್ಟೇ. ನನ್ನ ಮಗ ಪಾಪ ತುಂಬ ಹೊಟ್ಟೆ ಹಸಿವು ಅಂತ ಇದ್ದಾನೆ ಕಣಕ್ಕ, ಏನು ಮಾಡೋದು ನೋಡೋಣ. ಅಂಗಡಿ ಹತ್ರ ಏನಾರ ಇರ್ತಾನೆ ಏನೋ, ಹೋಗಿ ನಾನೇ ನೋಡ್ಕೊಂಬರ್ತೀನಿ ಕಣಕ್ಕ. ಆಯ್ತಾಯ್ತು, ಹೋಗು ನೋಡ್ಕೊಂಬರೋ, ಹೋಗು ನೋಡೋಣ ಸಿಗ್ತಾನೇನೋ. ಹಾಂ, ನಂಗೆ ಗೊತ್ತಿತ್ತು ಇವಳು ಏನಾದರೂ ಕೇಳೋಕ್ಕೆ ಬರ್ತಾಳೆ ಅಂತ. ಕೇಳಿ ಇಸ್ಕೊಂಡು ಹೋಗ್ತಾಳೆ, ತಿರ್ಗಾ ತಂದ್ಕೊಡೋದಿಲ್ಲ ಏನಿಲ್ಲ. ಇಂಥ ಇವ್ರಿಗೆಲ್ಲ ಏನಕ್ಕೆ ಕೊಡಬೇಕು? ಏನಾದರೂ ಮಕ್ಳಿಗೆ ಮಾಡಿ ತಿಂಡಿ ಕೊಟ್ಟಿದ್ದೀನಿ ಅಂದರೆ ಸರಿ, ಅದನ್ನು ಕೊಡೋಕೆ ನನ್ನ ಮಗಂಗಾದರೂ ಸ್ವಲ್ಪ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾನು ಬುದ್ಧಿ ಉಪಯೋಗಿಸಿ ಏನೂ ಮಾಡಿಲ್ಲ ಅಂತಲೇ ಹೇಳ್ಬಿಟ್ಟೆಪ್ಪ. ಇಲ್ಲಾಂದರೆ ಅದನ್ನೇ ಇಸ್ಕೊಂಡು ಹೋಗ್ತಾ ಇದ್ಲು, ಬಿಡ್ತಾ ಇರಲಿಲ್ಲ ಜಿಗಣೆ ಥರ. ಇವಳ ಗಂಡ ಮಾತ್ರ ದುಡ್ದು ದುಡ್ಡನ್ನೆಲ್ಲ ಕುಡ್ಕೊಂಡು ತಿನ್ಕೊಂಡು ಓಡಾಡ್ತಾನೆ. ಇವಳು ಮಾತ್ರ ಮನೆ ಮನೆಗೆ ಹೋಗಿ ಇಸ್ಕೊಂಡು ಬಂದು ಮಕ್ಳಿಗೆ ಊಟ ಹಾಕ್ತಾಳೆ. ಏನು ಸಂಸಾರ ಮಾಡ್ತಾರೋ ಇವರೆಲ್ಲ.